ಐದು ಶವಗಳನ್ನು ಮಾಡ್ತಾರಂತ ನೋಡಿ. ಇದೊಂದು ಸಮಾಧಿಯಲ್ಲಿ ಐದು ಶವಗಳನ್ನು ಸಮಾಧಿ ಮಾಡಿದ್ದಾರೆ ನೋಡಿ. 94, 98, ಈ ಥರ 2021 ತನಕ ಐದು. ಜಾಗದ ಕೊರತೆ ಇದೆ, ಆದ್ದರಿಂದ ಒಂದೇ ಸಮಾಧಿಯಲ್ಲಿ ನಾಲ್ಕು ಐದು ಮಂದಿ ಶವಗಳನ್ನು ಇಲ್ಲಿ ಸಮಾಧಿ ಮಾಡಿದ್ದಾರೆ. ಆ ಥರ ಇಲ್ಲಿ ಕಾಯಂ ನಡೀತಾ ಇರ್ತವೆ. ಅವ್ರವ್ರ ಸಂಬಂಧಿಕರ ಶವಗಳನ್ನು ಒಂದೇ ಸಮಾಧಿಯಲ್ಲಿ ಸಂಸ್ಕಾರ ಮಾಡ್ತಾ ಇರ್ತಾರೆ. ಇದು ಯಾಕಂದರೆ ಬೆಂಗಳೂರಲ್ಲಿ ಉಳಿಲಿಕ್ಕೂ ಜಾಗ ಇಲ್ಲ, ಸ್ಮಶಾನದಲ್ಲೂ ಜಾಗ ಇಲ್ಲ, ಅಷ್ಟು ಒತ್ತಡ ಇದೆ ಇಲ್ಲಿ ಜಾಗಕ್ಕೆ. ನೋಡಿ, ಸ್ಮಶಾನದಲ್ಲೂ ಒಂದು 3 ಅಡಿ 6 ಅಡಿ ಜಾಗ ಸಿಗೋದು ಕಷ್ಟ ಅಂತ ಇದರಿಂದ ಸಾಬೀತಾಗುತ್ತೆ. ಒಂದೊಂದು ಸಮಾಧಿಯಲ್ಲೂ ನಾಲ್ಕು ಐದು ಜನನ ಶವನ ಸಮಾಧಿ ಮಾಡಿದ್ದಾರೆ. ಕೆಲವೊಂದು ಕಡೆ 10 ಶವಗಳನ್ನು ಸಹ ಇಲ್ಲಿ ಸಮಾಧಿ ಮಾಡಿದ್ದಾರೆ. ಇದು ಕಲ್ಪಲ್ಲಿ ಸ್ಮಶಾನ. ಆದರೆ BBMP ಇದನ್ನು ಸಂಪೂರ್ಣ ಕೆಟ್ಟದಾಗಿ ನಿರ್ವಹಣೆ ಮಾಡಿದೆ. ಯಾವುದೇ ನಿರ್ವಹಣೆ ಇಲ್ಲ BBMPಯಿಂದ. ಅತ್ಯಂತ ಕೆಟ್ಟದಾಗಿ ನಿರ್ವಹಣೆ ಮಾಡಿದ್ದಾರೆ. ಇದು BBMP ಸ್ವಚ್ಛತೆ ಕಾಪಾಡ್ತಾ ಇಲ್ಲ ನೋಡಿ. ಒಂದೊಂದು ಸಮಾಧಿ ನಾಲ್ಕು ಐದು ಮಂದಿ ಶವಗಳನ್ನು ಸಮಾಧಿ ಮಾಡ್ತಾ ಇದ್ದಾರೆ ಸಂಸ್ಕಾರ. ಸ್ವಚ್ಛತೆ ಕಾಪಾಡೋದ್ರಲ್ಲಿ BMP ಅಂತ ಸಂಪೂರ್ಣ ವೈಫಲ್ಯ ನೋಡಿ. ಅಲ್ಲಲ್ಲೇ ಕಸದ ರಾಶಿಗಳು. ಕೊನೆ ಅಂತಿಮ ಮಲಗಿದ್ರು ಅವ್ರಿಗೆ ಶಾಂತಿ ಇಲ್ಲ, ಸ್ವಚ್ಛತೆ ಇಲ್ಲ.